ಆಕ್ಸಿಜನ್ ತೆಗೆದರೆ ಮಗು ಸಾಯುತ್ತೆ ಅಂತ ಹೇಳಿ ಮಗುವನ್ನ ಕೊಟ್ಟು ಕಳುಹಿಸಿದ ಖಾಸಗಿ ಆಸ್ಪತ್ರೆ. 3 ದಿನ ಚಿಕಿತ್ಸೆ ನೀಡಿ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಮಗು ಸಾಯುತ್ತೆ ಎಂದೇಳಿ ಕಳುಹಿಸಿದ ಆಸ್ಪತ್ರೆ. ಮಗು ಸತ್ತಿದೆ ಎಂದು ಊರಿಗೆ ಹೋಗುವ ಮಾರ್ಗದಲ್ಲಿ ಜೋರಾಗಿ ಅತ್ತು ಉಸಿರಾಡಿದ ಮಗು. ಸ್ಮಶಾನಕ್ಕೆ ಹೋಗುತ್ತಿದ್ದ ಮಗು ಮತ್ತೆ ಆಸ್ಪತ್ರೆಗೆ ಕರೆದೊಯ್ದ ಪೋಷಕರು. ಮೂಡಿಗೆರೆ ತಾಲೂಕಿನ ಲೋಕವಳ್ಳಿ ಗ್ರಾಮದ ಕಾಫಿ ಎಸ್ಟೇಟಿನ ಕೂಲಿ ಕಾರ್ಮಿಕರ ಮಗು. ಮಗುವನ್ನ ಕೂಡಲೇ ಮೂಡಿಗೆರೆ ಆಸ್ಪತ್ರೆಗೆ ಕರೆದೊಯ್ದು ಪ್ರಾಥಮಿಕ ಚಿಕಿತ್ಸೆ. ಮೂಡಿಗೆರೆಯಿಂದ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಕಳುಹಿಸಿದ ವೈದ್ಯರು. ಹಾಸನದ ಹಿಮ್ಸ್ ಆಸ್ಪತ್ರೆ ಐಸಿಯುನಲ್ಲಿ ಮಗುವಿಗೆ ಚಿಕಿತ್ಸೆ. 4 ಆಂಬ್ಯುಲೆನ್ಸ್ಗಳಲ್ಲಿ ಎಸ್ಕಾರ್ಟ್ ಕೊಟ್ಟುಕೊಂಡು ಹೋದ ಆಂಬ್ಯುಲೆನ್ಸ್ಗಳು. ಅಪ್ಪ ಅಮ್ಮನೇ ಸತ್ತಿದೆ ಎಂದು ಭಾವಿಸಿದ್ದ ಮಗುವಿಗೆ ಪುನರ್ಜನ್ಮ. ಮೂಡಿಗೆರೆ ತಾಲೂಕಿನ ಸುಪ್ರೀತ್ ಹರೀಶ್ ಎಂಬುವರ ಮಗು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು. ವರದಿ ಪ್ರಕಾಶ್ ಬಕ್ಕಿ, ಮೂಡಿಗೆರೆ.